ಸಾರ್ವಜನಿಕರ ಹಣದಲ್ಲಿ ಸಾರ್ವಜನಿಕರ ಹಾಗೂ ಚುನಾಯಿತ ಪ್ರತಿನಿಧಿಗಳ ಅಭಿಪ್ರಾಯ ಪಡೆಯದೆ ಶಿಗ್ಗಾಂವ್ ಪಟ್ಟಣಕ್ಕೆ 24 ಗಂಟೆಗಳ ನೀರು ಸರಬರಾಜು ಯೋಜನೆಯನ್ನು ಅನುಷ್ಠಾನ ಮಾಡುವುದು ಎಷ್ಟು ಸರಿ ಎಂದು ಶಾಸಕ ಬಸವರಾಜ ಬೊಮ್ಮಾಯಿ ಅವರಿಗೆ ಸಾಮಾಜಿಕ ಹೋರಾಟಗಾರ ಮಂಜುನಾಥ್ ಮಣ್ಣಣ್ಣವರು ಪ್ರಶ್ನೆ ಮಾಡಿದರು. ನಿನ್ನೆ ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಯೋಜನಾ ನಿರ್ದೇಶಕರ ನೇತೃತ್ವದಲ್ಲಿ ತರಾತುರಿಯಲ್ಲಿ ಜರುಗಿದ ಪಟ್ಟಣಕ್ಕೆ 24 ಗಂಟೆಗಳ ನೀರು ಸರಬರಾಜು ಯೋಜನೆ ಅನುಷ್ಠಾನಕ್ಕೆ ಸಭೆ ಜರುಗಿದ್ದು, ಸಭೆಯಲ್ಲಿ ಪುರಸಭಾ ಸದಸ್ಯರು ದಿನದ 24 ಗಂಟೆ ನೀರು ಕೊಡಲು ಮೊದಲು ಕೆರೆ ಅಭಿವೃದ್ಧಿಯಾಗಬೇಕು, ತದನಂತರ ಯೋಜನೆ ಜಾರಿಗೆ ವಿಚಾರ ಮಾಡಬಹುದು ಎಂದು ತೀವ್ರ ವಿರೋಧ ವ್ಯಕ್ತಪಡಿಸಿ ಲಿಖಿತವಾಗಿ ಹಾವೇರಿ ಜಿಲ್ಲಾ ಯೋಜನಾ ಅಧಿಕಾರಿಗೆ ಜಾರಿಗೊಳಿಸದಿರಲು ತಿಳಿಸಿದ್ದಾರೆ. ಜನಸಾಮಾನ್ಯರ ಚುನಾಯಿತ ಪ್ರತಿನಿಧಿಗಳ ಅಹವಾಲುಗಳು, ಅಘೋರ ಸಲಹೆ ಸೂಚನೆಗಳು ಯಾವತ್ತೂ ಪರಿಗಣನೆ ಮಾಡದೆ ಸ್ವಹಿತಾಸಕ್ತಿ ಯೋಜನೆಗಳನ್ನು ತರುತ್ತಿದ್ದಾರೆ. ಜನರ ಹಣವನ್ನು ನೀರಿನಲ್ಲಿ ಪೋಲು ಮಾಡುತ್ತಿರುವುದು ಇದೇನು ಮೊದಲಲ್ಲ. ಕೆರೆ ಹೂಳು ತೆಗೆಯುವುದು, ಕೆರೆಯಿಂದ ಆಗುವ ಜೀವ ಅಪಾಯವನ್ನು ತಪ್ಪಿಸಲು ಫೆನ್ಸಿಂಗ್ ನಿರ್ಮಾಣ, ಹೊಸ ಟ್ಯಾಂಕ್ಗಳ ನಿರ್ಮಾಣ, ಶುದ್ಧೀಕರಣ ಘಟಕದ ನವೀಕರಣ ಮಾಡಲಿ. ಜೊತೆಗೆ ಜನಸಾಮಾನ್ಯರ ಹಾಗೂ ಚುನಾಯಿತ ಪ್ರತಿನಿಧಿಗಳ ಮಾತಿಗೆ ಬೆಲೆ ಕೊಡಲಿ. ತದನಂತರ 24 ಗಂಟೆಗಳ ನೀರು ಕೊಡುವ ಯೋಜನೆ ಜಾರಿ ಮಾಡಲಿ ಎಂದು ಕಾಂಗ್ರೆಸ್ ಪಕ್ಷದ ತಾಲೂಕು ವಕ್ತಾರ ಮಂಜುನಾಥ್ ಮಣ್ಣಣ್ಣವರು ಬೊಮ್ಮಾಯಿ ಅವರಿಗೆ ಹೇಳಿದರು. ಇನ್ನಾದರೂ ಮನಸ್ಸನ್ನು ಬದಲಾಯಿಸಿಕೊಳ್ಳಿ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಗಮನಹರಿಸಿ ಜನರ ದುಡ್ಡು ಪೋಲಾಗುವುದನ್ನು ತಪ್ಪಿಸಬೇಕು. ಪ್ರಮುಖವಾಗಿ ಕೆರೆ ಅಭಿವೃದ್ಧಿ ಮಾಡಬೇಕೆಂದು ಆಗ್ರಹಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣದ ಶಹರ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರು ಕೊಡ್ಲಿವಾಡ್, ಆಶ್ರಯ ಸಮಿತಿ ನಾಮನಿರ್ದೇಶಕ ಸದಸ್ಯ ವಿಜಯ್ ಪಾಟೀಲ್, ಹಿರಿಯ ಮುಖಂಡ ಮಹೇಶ್ ತಲ್ವಾರ್ ಉಪಸ್ಥಿತರಿದ್ದರು. HM Harkoni, news 43 India, Shiggaon.
ನೀರೆಲ್ಲ ಕೂಡ
ನಾವು 24/7 ಅಂದ್ರೆ HDP pipe ಹಾಕಿ ಮೀಟರ್ ಹಾಕಿ ಕೊಡೋದ್ರಿಂದ ನೀರು ವೇಸ್ಟೇಜ್ ಕಡಿಮೆ ಆಗುತ್ತೆ. ಈಗ ಏನಾಗುತ್ತೆ, 30 to 40% wastage ಆಗ್ತಾ ಇರುತ್ತೆ. ಆ ನೀರನ್ನ ಎಲ್ಲರಿಗೂ ಸಿಗುತ್ತೆ. ಅಂದ್ರೆ ಲೀಕೇಜ್ ಆಗೋದ್ರಿಂದ, ವೇಸ್ಟೇಜ್ ಆಗೋದ್ರಿಂದ
ಮೀಟರ್ ಹಾಕಿ ಕೊಡ್ತೀರಿ.
ಹೌದು, ಎಲ್ಲ.
ಅಲ್ಲ, 110 ರೂಪಾಯಿ ಕಟ್ಟಾಕ ಜನರು ಹೊರೆಯಾಗ ಸರ. ನಮ್ಮಲ್ಲಿ ಬಿಲ್ ತಗಸ್ರಿ.
ಅಲ್ಲಲ್ಲ,
ಅಲ್ಲಲ್ಲ, ನಾ ಪೂರ್ತಿ ಹೇಳೋದು ಕೇಳ್ರಿ ನೀವು. 110 ರೂಪಾಯಿ ಕಟ್ಟಾಕ ಜನರು ಹೊರೆಯಾಗ ಆಗುತ್ತೈತಿ. ನೀವು 600-700 ರೂಪಾಯಿ ಮೀಟರ್ ಬರ್ತೈತಿ, ಜನರು ಹೊರೆಯಲ್ಲ ಇದನ್ನ.
ಇಲ್ಲ ಇಲ್ಲ, ಅಲ್ಲಲ್ಲ, ಹೆಚ್ಚುವರಿ ಆಗೋದಿಲ್ಲ ಅದು.
ಜನರು ಹೊರೆಯಲ್ಲ ಸರ. ಈಗ ಮತ್ತಲ್ಲ ಮೀಟರ್ ಮತ್ತಲ್ಲ ಸರ.
ಈಗ ಏನಾಗುತ್ತೆ,
ಈಗ ಏನಾಗೈತಂದ್ರ, ನಾವು ನೀರು 110 ರೂಪಾಯಿ ತಗೊಂತ ಇದ್ದೇವೆ ಪ್ರತಿ ತಿಂಗಳ. ಈಗ ನೀವು ಮೀಟರ್ ಹಚ್ಚಿದ್ರಂದ್ರ 500-600 ರೂಪಾಯಿ ಬಿಲ್ ಬರ್ತೈತಿ, ಜನರು ಹೊರೆ ಹೋಗ್ತೈತಿ ಅದನ್ನ.
ಇಲ್ಲ, ಆ ತರ ಆಗೋದಿಲ್ಲ.
ಇದು ಎಲ್ಲ ನೀವು ಹೇಳಿದ್ರಿ ಸರ, ನೀವು ಅಲ್ಲ, ನೀವು ಪ್ರಾಕ್ಟಿಕಲ್ ಇಂದ ಐತಿ, ನೀವು ಅಲ್ಲಿ ಪ್ರಕಾರ ಹೇಳ್ತೀರಿ.
ಏನಾಗುತ್ತೆ,
ಈ ಸಿಚುವೇಶನ್ ಹಂಗಿಲ್ಲಲ್ಲ.
ವೇಸ್ಟೇಜ್ ಆಗೋ ನೀರನ್ನ ನೀವು 30-40% ವೇಸ್ಟೇಜ್ ಆಗುತ್ತೆ.
ಅಲ್ಲ, ಕೇಳ್ರಿ, ಅದನ್ನ ಕೆರೆಗೆ ಬರೋದ್ರಿ ಎಲ್ಲ.
ಅರ್ಧ ಲೀಟರ್ ಅಮೌಂಟ್ ಜರಿ ಹಾಕಿದ್ರಿ.
ಮೊನ್ನೆ ನಮ್ಮ ಮೇಡಮ್
ಏನ್ರಿ ಅಲ್ಲ, ಇದಾದ್ರೂ ಜರಿ ಹಾಕಿದ್ರಿ.
ಮೇಡಮ್
ಬರ್ತೀನಿ, ಕೆರೆಗೆ ಬರ್ತೀನಿ ನಾನು. ನೀವು ತೋರ್ಸೋದಕ್ಕೂ ನಾ ನೋಡೋದಕ್ಕೂ ವ್ಯತ್ಯಾಸ ಐತೆ ಅಂತ ಗೊತ್ತಾಯ್ತು ನನಗೆ. ನಾ ಬರ್ತೇನೆ ನಿಮ್ ಜೊತೆಗೆ, ಒಂದ್ಸತಿ ಎಕ್ಸ್ಪ್ಲೈನ್ ಮಾಡಿ.
ಮೇಡಮ್ ಮೇಡಮ್, ಈಗ ಮೊನ್ನೆ ಒಂದು 4-5 ತಿಂಗಳ
ಏ ಸರಿಗೋಸ್ಕರ.
ನೋಡಿ, ಆತ್ಮೀಯ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರಗಳು. ಶಿಗ್ಗಾಂವಿ ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ 24 ಗಂಟೆ ನೀರು ಸರಬರಾಜು ಯೋಜನೆಯ ಸಭೆ ನಿನ್ನೆ ಪುರಸಭೆಯ ಆವರಣದಲ್ಲಿ ನಡೆದಿತ್ತು. ಹಿಂದೆಯೂ ಇದನ್ನು ಹೇಳಿದ್ವಿ, ಸಾರ್ವಜನಿಕರ ಅಹವಾಲು ತೆಗೆದುಕೊಂಡು ಸಾರ್ವಜನಿಕ ಅಭಿಪ್ರಾಯ ತೆಗೆದುಕೊಂಡು ಈ ಸ್ಕೀಮನ್ನು ಜಾರಿಗೊಳಿಸಲಿ ಅಂತ ಶಾಸಕರಿಗೆ ಹೇಳಿದ್ವಿ. ಶಾಸಕರಿಗೆ ಸಾರ್ವಜನಿಕರ ಅಹವಾಲು ಬೇಡ, ಜನಪ್ರತಿನಿಧಿಗಳ ಅಹವಾಲು ಬೇಡ, ಅವ್ರು ತೆಗೆದುಕೊಂಡ ನಿರ್ಣಯಕ್ಕೆ ನಾವು ಕೆಲಸ ಮಾಡಬೇಕು ಅನ್ನುವಂಥ ಸ್ಥಿತಿ ಶಿಗ್ಗಾಂವಿ ಪಟ್ಟಣದಲ್ಲಿ 15 ವರ್ಷಗಳಿಂದ ಐತಿ. ಅದಕ್ಕೆ ನಾವು ಶಾಸಕರಿಗೆ ನೇರವಾಗಿ ಹೇಳ್ತೀವಿ, ಏನಪ್ಪಾ ಅಂದ್ರೆ ನಿಮ್ಮಿಂದ ಇನ್ನೊಬ್ರು ಆಕ್ಟಿಂಗ್ ಶಾಸಕರದಾರ, ಹುಬ್ಬಳ್ಳಿಯಾಗಿರ್ತಾರ, ಅವರು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಈ ದುಂದು ವೆಚ್ಚದ ಒಂದು ಅಸಮಂಜಸ ಹಾಗೂ ತಾಂತ್ರಿಕವಾಗಿ ಸರಿ ಇಲ್ಲದ ಯೋಜನೆಯನ್ನು ಜನಕ್ಕೆ ತಂದು ನೀವು ತೊಂದರೆ ಕೊಡೋದಕ್ಕಿಂತ ನಾವು ಸ್ಪಷ್ಟವಾಗಿ 10 ವರ್ಷದಿಂದ ನಿಮ್ಗೆ ಹೇಳ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ ನಾಗನೂರು ಕೆರೆಯ ಸಂಪೂರ್ಣ ಅಭಿವೃದ್ಧಿ ಮಾಡ್ರಿ, ಅಲ್ಲಿ ಒಂದು ಫೆನ್ಸಿಂಗ್ ಮಾಡ್ರಿ, ನೀರಿನ ಸ್ವಚ್ಛತೆ ಬಗ್ಗೆ ಕ್ರಮ ಕೈಗೊಳ್ರಿ, ಓವರ್ ಟ್ಯಾಂಕ್ ಕಟ್ರಿ ಅಂತ ನಾವು ನಿಮ್ಗೆ ಹೇಳ್ತಾ ಇದ್ದೇವೆ. ಅದನ್ನ ಬಿಟ್ಟಿರಿ, ಅದೇನೋ 24x7 ಅಂತ ಕಣ್ಣಿಗೆ ಕಾಣಂಗಿಲ್ಲ, ಪೈಪ್ಲೈನ್ ಹಾಕಿದ್ದು ಜನಕ್ಕೂ ಗೊತ್ತಾಗೋದಿಲ್ಲ. ಮೀಟರ್ ಹಚ್ಚಿ ಜನರ ಮಂಗ್ಯ ಮಾಡುವಂತ ಸ್ಕೀಮ್ ಇದನ್ನು ಜಾರಿಗೊಳಿಸಬಾರ್ದು. ಮಾನ್ಯ ಉಸ್ತುವಾರಿ ಸಚಿವರು ಶಿವಾನಂದ ಪಾಟೀಲರು ಇದರ ಬಗ್ಗೆ ಗಮನ ಹರಿಸಬೇಕು. ಯಾಕಂದ್ರೆ ಬೊಮ್ಮಾಯಿಯವರು ಯಾವ ಯೋಜನೆ ತಂದ್ರು ಜನಕ್ಕೆ ಹೇಳ್ದಂಗೆ ಮಾಡೋದು ಅವ್ರದೊಂದು ವಿದ್ಯೆ. ಅದಕ್ಕೆ ಜನರ ದುಡ್ಡನ್ನು ನೀರಲ್ಲಿ ಹಾಕೋಕ್ಕಿಂತ ಜನಕ್ಕೆ ಒಳ್ಳೆಯದಾಗುವ ಕೆಲಸ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಗಮನ ಹರಿಸಿ ಈ ಸ್ಕೀಮಿನ ಬಗ್ಗೆ ಸಂಪೂರ್ಣ ವಿವರ ತೆಗೆದುಕೊಂಡು ಜನಕ್ಕೆ ಒಳಿತಾಗುವ ಕೆಲಸಗಳನ್ನು ಮಾಡಬೇಕಂತ ಹೇಳ್ತೇನೆ. ಜೊತೆಗೆ ಬೊಮ್ಮಾಯಿಯವರ ಇನ್ನಾದ್ರೂ ಬಿಡ್ರಿ ಸಾಕು, ನೀವು ಇದೇನು ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಬಂದ್ ಮಾಡಿ ಸಾರ್ವಜನಿಕರ ಹಾಗೂ ಜನಪ್ರತಿನಿಧಿಗಳ ಅಭಿಪ್ರಾಯದಂತೆ ಕೆಲಸ ಮಾಡೋದು ಕಲೀರಿ. ಇನ್ನು ಮುಂದೆ ನಿಮ್ದು ಈ ತರದ ಆಟಗಳು ನಡೆಯಂಗಿಲ್ಲ, ತಿದ್ದುಕೊಳ್ಳ್ರಿ ಅಂತ ನಿಮ್ಗೆ ಹೇಳಿ ಆಗ್ರಹ ಮಾಡ್ತೇನೆ. ಜೋಶಿ ಮಾತಾಡಿ. ಎಲ್ಲ ಅಧ್ಯಕ್ಷರು ಜೋಶಿ ಪಟೇಲ್ ಮಾತಾಡಿ.
ಮುಗೀತನ ಬರೀ.
ಸಾಕಷ್ಟು ನೀವು ಮಾತಾಡ್ರಿ, ಅದು ಕಟ್ ಮಾಡ್ತಾರೆ.